ಈಗಿನ ವ್ಯವಸ್ಥೆ ಯಾವ ರೀತಿ ಇದೆ ಅಂತಕ್ಕಂಥದ್ರ ಬಗ್ಗೆ ಸುದೀರ್ಘವಾಗಿ ಅಧ್ಯಯನ ಆಗಬೇಕಾಗಿತ್ತು. ಇವತ್ತು ಕೇವಲ ನಾವು ಮಾತಿನಲ್ಲಿ ಗ್ಲೋಬಲೈಸೇಷನ್ನು, ಇಂಟರ್ನ್ಯಾಷನಲೈಸೇಷನ್ ಅಂದರೆ ಆಗೋದಿಲ್ಲ. ಒಂದೊಂದು ದೇಶದಲ್ಲಿ ಒಂದೊಂದು ರೀತಿಯಾದಂಥ ಸೋಷಿಯಲ್ ಫ್ಯಾಬ್ರಿಕ್ ಇರ್ತದೆ, ಜನಸಂಖ್ಯೆ ಇರ್ತದೆ. ಯಾವ್ಯಾವ ಪರಿಸ್ಥಿತಿಯಲ್ಲಿ ಎಷ್ಟು ಇವತ್ತು ಶಿಕ್ಷಣ ಸಂಸ್ಥೆಗಳು ಇದ್ದಾವೆ ಅಂತಕ್ಕಂಥದ್ದು ನಾವು ಗಮನಿಸಬೇಕು. ಇವತ್ತು ಅಮೇರಿಕಾ ದೇಶದಲ್ಲಿ ದೇಶದ ಭೌಗೋಳಿಕ ವಿಸ್ತರಣೆ ಎಷ್ಟಿದೆ, ಅಲ್ಲಿರ್ತಕ್ಕಂಥ ಜನಸಂಖ್ಯೆ ಎಷ್ಟಿದೆ ಅಂತಕ್ಕಂಥದ್ದು ನಮಗೆಲ್ರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಅಲ್ಲಿರ್ತಕ್ಕಂಥ ಜನಸಂಖ್ಯೆಗೆ ಅನುಗುಣವಾಗಿ ಅಲ್ಲಿ ಎಷ್ಟು ವಿಶ್ವವಿದ್ಯಾಲಯಗಳಿದ್ದಾವೆ, ಆ ವಿಶ್ವವಿದ್ಯಾಲಯಗಳು ಯಾವ ವಿದ್ಯಾರ್ಥಿಗಳ ಮೇಲೆ ಅವಲಂಬಿತವಾಗಿದ್ದಾವೆ ಅಂತಕ್ಕಂಥದ್ದನ್ನು ನಾವು ಗಮನಿಸಬೇಕಾದಂಥ ವಿಚಾರ. ಆ ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ ಆಧಾರದಡಿಯಲ್ಲಿ ಶಿಕ್ಷಣ ಕೊಡ್ತಾ ಇದ್ದಾರಾ? ಖಂಡಿತ ಇಲ್ಲ. They are all dependent on international students. ಆ ವಿಶ್ವವಿದ್ಯಾಲಯಗಳು ನಡೀತಾ ಇರ್ತಕ್ಕಂಥದ್ದು ಅಂತಾರಾಷ್ಟ್ರೀಯ ಬೇರೆ ರಾಷ್ಟ್ರಗಳಿಂದ ಬರ್ತಕ್ಕಂಥ ಮಕ್ಕಳ ಅವರು ಕೊಡ್ತಕ್ಕಂಥ ಶುಲ್ಕದ ಮೇಲೆ ಆ ವಿಶ್ವವಿದ್ಯಾಲಯಗಳು ನಡೀತಾ ಇರ್ತಕ್ಕಂಥದ್ದು. ಇದು ಕೇವಲ ಮಾತಿನಲ್ಲಿ ನಾವು ಅಂತಾರಾಷ್ಟ್ರೀಯ ಮಟ್ಟಕ್ಕೆ ತೆಗೆದುಕೊಂಡು ಹೋಗ್ತೀವಿ ಅಂತ ಹೇಳ್ತಕ್ಕಂಥದ್ದು ಬಹುಶಃ ಬರೀ ಇಷ್ಟು ವರ್ಷ, ಒಂಬತ್ತೂವರೆ ವರ್ಷ ಈ ರಾಷ್ಟ್ರದಲ್ಲಿ ಮಾತಿಂದಾನೇ ಇವತ್ತು ಜನರನ್ನ ಮೋಡಿ ಮಾಡಿಕೊಂಡು ಜನರನ್ನ ತಪ್ಪುದಾರಿಗೆ ಎಳ್ಕೊಂಡು ಹೋಗ್ತಾ ಇರ್ತಕ್ಕಂಥದ್ದನ್ನ ಇವತ್ತು ಶಿಕ್ಷಣ ಕ್ಷೇತ್ರದಲ್ಲೂ ಇದೇ ರೀತಿ ಮಾಡ್ಬೋದು ಅಂತಕ್ಕಂಥ ಆಲೋಚನೆ ಬಹುಶಃ ನಾವು ಯಾರೂ ಒಪ್ಪಲಿಕ್ಕೆ ಸಾಧ್ಯ ಇಲ್ಲ. ಇನ್ನು ಉಳಿದಾಗೆ ಲ್ಯಾಂಗ್ವೇಜ್ ಬಗ್ಗೆ ಮಾತಾಡಿದ್ರು. ನ್ಯಾಚುರಲ್ ಸೈನ್ಸ್ ಇವತ್ತು ಎರಡು, ಇವತ್ತೇನು ಕೋರ್ ಸಬ್ಜೆಕ್ಟ್ಸು ಮೂರಿತ್ತು. ಇವತ್ತು ಉದಾಹರಣೆಗೆ ನಾವು ಹಿಂದೆ ಫಿಸಿಕ್ಸ್, ಕೆಮಿಸ್ಟ್ರಿ, ಮ್ಯಾಥಮೆಟಿಕ್ಸು, ಈಗ ನಾವು ಪಿ ಸಿ ಎಂ ಬಿ ಅಂತ ಓದ್ತಾ ಇದ್ವಿ, ಬಯಾಲಜಿನೂ ಇರ್ತಾ ಇತ್ತು, ಸಿ ಬಿ ಝೆಡ್ ಅಂತಕ್ಕಂಥದ್ದಿದೆ. ಇವೆಲ್ಲ ಹಿಂದೆ ಎಷ್ಟು ಅರ್ಥಪೂರ್ಣವಾಗಿ ಒಂದಕ್ಕೊಂದು ಇಂಟರ್ ರಿಲೇಟೆಡ್ ಇದೆ. ನಾಳೆ ಬೆಳಗ್ಗೆ ಯಾರಾದರೂ ಪ್ಯೂರ್ ಸೈನ್ಸ್ ಸಬ್ಜೆಕ್ಟು ಪೋಸ್ಟ್ ಗ್ರಾಜುಯೇಷನಲ್ಲಿ ತಗೋಬೇಕಾದ್ರೆ ಇವೆಲ್ಲ ಆಪ್ಷನ್ಸು ಅವ್ರ ಮುಂದೆ ಇರಬೇಕಾಗತ್ತೆ. ಇದು ಯಾವುದ್ರ ಬಗ್ಗೆನೂ ಅವರು ಸಮರ್ಥನೆ ಮಾಡ್ಕೊಳ್ತಕ್ಕಂಥದ್ದು ಸಾಧ್ಯ ಆಗ್ತಾ ಇಲ್ಲ. ಉದಾಹರಣೆಗೀಗ ಈಗ ಆಲ್ರೆಡಿ ಅನುಷ್ಠಾನದಲ್ಲಿರ್ತಕ್ಕಂಥ ಎನ್ ಇ ಪಿದು ಏನಿವತ್ತು ಕರಿಕ್ಯುಲಮ್ ಇದೆ, ಬಹುಶಃ ಭಾಳಷ್ಟು ಗೊಂದಲ ಇದೆ. ಇದನ್ನು ನೋಡ್ಬಿಟ್ರೆ ನಾನು ತಮ್ಮ ಬೇಕಾದ್ರೆ ತಮಗೆ ಕೊಡ್ತೀನಿ ಏನೇನು ಪ್ಯಾಟರ್ನ್ ಇದೆ ಇವತ್ತು. ಕ್ರೆಡಿಟ್ ಬೇಸ್ಡ್ ಕ್ರೆಡಿಟ್ ಬೇಸ್ಡ್ ಸಿಸ್ಟಮಲ್ಲಿ ಏನಿದೆ ಇವತ್ತು, ಡಿಸಿಪ್ಲಿನ್ ಸ್ಪೆಸಿಫಿಕ್ ಟು ಸಬ್ಜೆಕ್ಟ್ಸ್ ಇವತ್ತು ಓಪನ್ ಎಲೆಕ್ಟಿವ್ ಸಬ್ಜೆಕ್ಟಲ್ಲಿ ಯಾವ ರೀತಿ ಇದೆ, ನಂತರ ಎಬಿಲಿಟಿ ಎನ್ಹಾನ್ಸ್ಮೆಂಟ್ ಕೋರ್ಸಸ್ ಇದೆ, ಸ್ಕಿಲ್ ಎನ್ಹಾನ್ಸ್ಮೆಂಟ್ ಕೋರ್ಸಸ್ ಇದೆ. ಇವನ್ನೆಲ್ಲ ನೀವು ನೋಡಿದಂಥ ಸಂದರ್ಭದಲ್ಲಿ ಯಾವ ರೀತಿ ಫ್ಯಾಕಲ್ಟಿನ ಇದಕ್ಕೆ ಸರಿದೂಗಿಸ್ತೀರಾ? ಈಗ ಉದಾಹರಣೆಗೆ ಹೆಲ್ತ್ ವೆಲ್ನೆಸ್ ಅಂಡ್ ಯೋಗ ಕೇಳಲಿಕ್ಕೆ ಭಾಳ ಇಂಪಾಗಿ ಭಾಳ ಚೆನ್ನಾಗಿರ್ತದೆ.
ನಾನು ಒಂದು ರೆಸಿಡೆನ್ಷಿಯಲ್ ಸ್ಕೂಲಲ್ಲಿ, ಸತ್ಯಸಾಯಿ ಬಾಬಾ ಅವರ ರೆಸಿಡೆನ್ಷಿಯಲ್ ಸ್ಕೂಲಲ್ಲಿ ಓದೋಂಥ ಸಂದರ್ಭದಲ್ಲಿ ಬೆಳಗಿನ ಜಾವ ಐದೂವರೆಗೆ ಎದ್ದು ಪ್ರಾರ್ಥನೆ ಪ್ರೇಯರ್ ಮಾಡಿ, ಪ್ರೇಯರ್ ಆದಮೇಲೆ ನಮಗೆ ಭಗವದ್ಗೀತೆಯ ಒಂದು ಶ್ಲೋಕವನ್ನು ಹೇಳಿ ಅದರ ಅರ್ಥವನ್ನು ಹೇಳ್ತಾ ಇದ್ರು. ನಂತರ ವಾರದಲ್ಲಿ ಮೂರು ದಿವಸ ಯೋಗಾಭ್ಯಾಸವನ್ನು ಮಾಡಿಸ್ತಾ ಇದ್ರು. ಇದೆಲ್ಲ ಒಂದು ಕೆಳ ಹಂತದಲ್ಲಿ ಇವತ್ತು ನಾವು ಮಕ್ಕಳಿಗೆ ಕೆಲವು ವಿಚಾರಗಳನ್ನು, ಅವರಿಗೆ ಕೆಲವು ಒಳ್ಳೆ ಇವನ್ನ ನಾವು ಬೋಧನೆ ಮಾಡ್ತಕ್ಕಂಥದ್ದು ಒಂದು ವ್ಯವಸ್ಥೆ ಇದೆ. ಉನ್ನತ ಶಿಕ್ಷಣದಲ್ಲಿ ಯೋಗಾಭ್ಯಾಸ ಇವತ್ತು ನಾವು ಯಾರಿಗಾದ್ರೂ ಇವತ್ತು ಮಕ್ಕಳಿಗೆ, ಇವತ್ತು ಈ ಕಾಲದ ಮಕ್ಕಳಿಗೆ ನೀನು ಇಂಥದ್ದೇ ಮಾಡು, ಇಂಥದ್ದು ಮಾಡಬೇಡ ಅಂತ ಹೇಳಲಿಕ್ಕೆ ಸಾಧ್ಯ ಇದೆ? ದಯವಿಟ್ಟು ಯೋಚನೆ ಮಾಡಿ. ಇವತ್ತು ನಾನು ನನ್ನ ಸ್ವಂತ ಮಕ್ಕಳಿಗೆ ನಾನು ಇಂಥದ್ದು ಮಾಡಿ ಇಂಥ ಆಟ ಆಡಿ ಅಂದರೆ I am not interested ಪಪ್ಪ ಅಂತ ಹೇಳ್ತಾರೆ. ನಾನು ಇದು ಇಲ್ಲ, ನನಗೆ ಅದು ಇಷ್ಟ ಇಲ್ಲ, ನನಗಿದೇ ಮಾಡ್ತೀನಿ ಅಂತಕ್ಕಂಥ ಒಂದು ಇದರಲ್ಲಿ ಕಡ್ಡಾಯ ಅಂತೇಳಿ ನೀವು ಇದಕ್ಕೆ ಕ್ರೆಡಿಟ್ಸನ್ನು ಕೊಡ್ತಿರಲ್ಲ, ಇದು ಎಷ್ಟು ಮಟ್ಟಿಗೆ ಸೂಕ್ತ? ಇವತ್ತು ಎಷ್ಟು ಕಡೆ ಇವತ್ತು ಯೋಗ ಟೀಚರ್ಸ್ ಸಿಗ್ಲಿಕ್ಕೆ ಸಾಧ್ಯ ಇದೆ? ದಯವಿಟ್ಟು ಯೋಚನೆ ಮಾಡಿ. ಇವನ್ನ ಒಂದೊಂದು ಒಂದೊಂದು ಎಳೆಯಾಗೆ ಈಗ ಕೆಲವು ಕೋರ್ಸಸ್ಸಲ್ಲಿ ಇವತ್ತು ಇಲ್ಲಿದೆ, ಇವತ್ತು ನಮ್ಮ ಮುಂದೆ ಎಲ್ ಟಿ ಪಿ ಅಂತ ಹೇಳ್ತಾರೆ. ಅಂದರೆ ಕೆಲವು ಕೋರ್ಸ್, ಕೆಲವು ಸಬ್ಜೆಕ್ಟ್ಸ್ಗೆ ಲೆಕ್ಚರ್ ಆ್ಯಂಡ್ ಟ್ಯುಟೋರಿಯಲ್ ಅಂತಾರೆ, ಕೆಲವು ಸಬ್ಜೆಕ್ಟ್ಸ್ಗೆ ಲೆಕ್ಚರ್ ಆ್ಯಂಡ್ ಪ್ರಾಕ್ಟಿಕಲ್ ಅಂತಾರೆ. ಇವತ್ತು ಲೆಕ್ಚರ್ ಅನ್ನೋದಕ್ಕೇನು, ಟ್ಯುಟೋರಿಯಲ್ ಅಂತಕ್ಕಂಥದ್ದಕ್ಕೇನು ವ್ಯತ್ಯಾಸ ಇಲ್ಲ. ಲೆಕ್ಚರ್ ಅಂತಕ್ಕಂಥದ್ದು ಒಂದು ಗ್ರೂಪಲ್ಲಿ, ಒಂದು ಕ್ಲಾಸ್ ರೂಮಲ್ಲಿ ನಾವು ಲೆಕ್ಚರ್ ಮಾಡ್ತಕ್ಕಂಥದ್ದು. ಟ್ಯುಟೋರಿಯಲ್ ಅಂತಕ್ಕಂಥದ್ದು ಆಯ್ದ ಕೆಲವರು ಮಕ್ಕಳ ಜೊತೆಯಲ್ಲಿ ನೇರವಾಗಿ ಒನ್ ಟು ಒನ್ ಅವ್ರ ಜೊತೆ ವಿಷಯದ ಬಗ್ಗೆ ಹೆಚ್ಚು ಸುದೀರ್ಘವಾಗಿ ಅಧ್ಯಯನ ಮಾಡ್ತಕ್ಕಂಥದ್ದು ಟ್ಯುಟೋರಿಯಲ್. ಇವತ್ತೇನು ಹೊರಗಡೆ ನಾವು ಭಾಳ ನಾವು ಸಣ್ಣ ವಯಸ್ಸಿನಿಂದ ನೋಡ್ತಾ ಇದೀವಿ, ಟ್ಯುಟೋರಿಯಲ್ಸ್ ಅಂತ ಕರಿತೀವಿ. ಅಲ್ಲಿ ಸೀಮಿತವಾಗಿ ಇರ್ತಕ್ಕಂಥ ಮಕ್ಕಳಿಗೆ ಹೆಚ್ಚು ಪರಿಣಾಮಕಾರಿಯಾಗಿ ಅವರಿಗೆ ಬೋಧನೆ ಮಾಡ್ತಕ್ಕಂಥ ಒಂದು ವ್ಯವಸ್ಥೆ ಇವತ್ತು ಟ್ಯುಟೋರಿಯಲ್ಸ್ ವಿಚಾರ. ಸರ್ ವಿಶ್ವನಾಥ್ ಸಾಹೇಬ್ರು ತಮಗೆ ಜಾಸ್ತಿ ಅನುಭವ ಇದೆ ವಿಚಾರದಲ್ಲಿ. ಈ ರೀತಿಯಾದಂಥ ಎಲ್ಲ ವ್ಯವಸ್ಥೆಗಳಿಗೆ ನಾನು ಪದೇ ಪದೇ ಹೇಳಿದೆ, ದಯವಿಟ್ಟು ಇದು ನಮ್ಮ ವ್ಯವಸ್ಥೆಗೆ ನಮ್ಮಲ್ಲಿರ್ತಕ್ಕಂಥ ನ್ಯೂನತೆಗಳಲ್ಲಿ, ನಮ್ಮಲ್ಲಿರ್ತಕ್ಕಂಥ ಬೋಧಕರ ಸಮಸ್ಯೆಗಳಲ್ಲಿ ಇದು ಎಷ್ಟು ಮಟ್ಟಿಗೆ ಸರಿ ಅಂತಕ್ಕಂಥದ್ದನ್ನು ನಾನು ಇದರೆಲ್ಲವನ್ನ ಹೇಳಿದೆ. ಇನ್ನು ನಾನು ಪೂರ್ತಿ ಇದರ ಆಳವಾಗಿ ಹೋಗ್ಲಿಕ್ಕೆ ಹೋಗೋದಿಲ್ಲ. ಇನ್ನು ಇತರೆ ಈಗ ಸನ್ಮಾನ್ಯ ತಿಪ್ಪೇಸ್ವಾಮಿ ಅವರು ಮಾತಾಡಿದ್ರು. ಈಗ ನಾವು ವೆರಿ ಕ್ಲಿಯರ್ ಆಗಿ we have given terms of reference to the State Education Policy Commission. ಈಗ ಅವರಿಗೆ ಸ್ಪಷ್ಟವಾಗಿ ನಾವು ಇದು ಮಾಡಿದ್ದೀವಿ, ಟರ್ಮ್ಸ್ ಆಫ್ ರೆಫರೆನ್ಸಸ್ ಕೊಟ್ಟಿದ್ದೀವಿ, ಏನೆಲ್ಲ ಇರಬೇಕು, ಯಾವ ರೀತಿ ಇರಬೇಕು ಅಂತ. ಅದು ಇವತ್ತು ಪಬ್ಲಿಕ್ ಡೊಮೇನಲ್ಲಿದೆ, ನಿಮ್ಗೆ ಕಾಪಿ ಬೇಕಾದ್ರೆ ನಾನು ಕಳಿಸ್ಕೊಡ್ತೀನಿ. ಆಮೇಲೆ we have sought we have sought interim report from the education State Education Policy Commission. ಕಾರಣ ಇಷ್ಟೇ, ಈಗಾಗಲೇ ಐದನೇ ಸೆಮಿಸ್ಟ್ರು ಪ್ರಾರಂಭ ಆಗಿದೆ. ಈಗ ಈ ವರ್ಷ ಕೂಡ ಇಷ್ಟೆಲ್ಲ ನಮ್ಮ ಸರ್ಕಾರ ಬಂದರೂ ಕೂಡ ರಾಷ್ಟ್ರೀಯ ಶಿಕ್ಷಣ ನೀತಿ ಬಗ್ಗೆ ನಮಗೆ ನಮ್ಮದೇ ಆದಂಥ ಒಂದು ಅಭಿಪ್ರಾಯ ಇದ್ದು ಅದ್ರ ಬಗ್ಗೆ ನಮ್ಮದೇ ಆದಂಥ ನಿಲುವಿದ್ರು ಕೂಡ ಈಗ ಯಾರು ಇವತ್ತು ಪ್ರವೇಶಾತಿ ಪಡೆದಿದ್ದಾರೆ ಈ ವರ್ಷದಲ್ಲಿ ಫಸ್ಟ್ ಸೆಮಿಸ್ಟರ್ಗೆ, they are all under N E P. ಯಾಕಂದರೆ ಪದೇ ಪದೇ ನಿಮ್ಮ ಪಕ್ಷದ ಒಂದು ಸಿದ್ಧ ಏನೋ ಒಂದು ಅಜೆಂಡಾನ ನೀವು ಅನುಷ್ಠಾನ ಮಾಡಕ್ಕೆ ಹೋಗ್ತಾ ಇದ್ದೀರಾ ಮಕ್ಕಳ ಮೇಲೆ ಅಂತಕ್ಕಂಥದ್ದು ಅಲ್ಲ. ನಾವು We are all very sensible. ರಾಜಕಾರಣ ನಾವು ಎಲ್ಲಿ ಮಾಡಬೇಕು ಅಂತಕ್ಕಂಥದ್ದು ಮಾಡೋಷ್ಟು ಅರಿವು, ಪ್ರಜ್ಞೆ ನಮಗೆಲ್ರಿಗೂ ಇದೆ. ಮಕ್ಕಳನ್ನ ಇಟ್ಕೊಂಡು ರಾಜಕಾರಣ ಮಾಡ್ತಕ್ಕಂಥ ಒಂದು ಮಟ್ಟಕ್ಕೆ ಇವತ್ತೇನು ನಾನು ಆಗಲೇ ಮೊನ್ನೆ ಮಾತಾಡಿದಾಗ ಹೇಳಿದೆ ಸೆಲ್ಫಿ ಪಾಯಿಂಟ್, ಆ ಮಟ್ಟಕ್ಕೆ ನಮ್ಮ ಸರ್ಕಾರ, ನಮ್ಮ ಪಕ್ಷ ಖಂಡಿತ ಆ ಮಟ್ಟಕ್ಕೆ ನಾವು ಹೋಗೋದಿಲ್ಲ. ಇದನ್ನ ನಾನು ಈ ಸಂದರ್ಭದಲ್ಲಿ ತಮ್ಗೆ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಆಮೇಲೆ whatever state education policy we are planning to bring in, it will be very structured and even in implementation also will be very planned in and it will be in a phased manner. ಯಾವುದು ನಾವು ತರಾತುರಿಯಾಗಿ ನಾವು ಅದನ್ನು ತರ್ತಕ್ಕಂಥದ್ದಾಗ್ಬೋದು. What is practically possible in a given scenario, ನಾವು ಮುಂದೆ ಅದರಲ್ಲಿ ಬಹಳಷ್ಟು ಹಲವಾರು ವಿಚಾರಗಳನ್ನು ಒಳಗೊಂಡಿದ್ರು ಕೂಡ we will take it as a phased manner as and when ನಮ್ಮ ಇನ್ಫ್ರಾಸ್ಟ್ರಕ್ಚರು ಅದಕ್ಕೆ ಬೇಕಾದಂಥ ವ್ಯವಸ್ಥೆಗಳನ್ನು ಸರಿದೂಗಿಸಿದ ನಂತರ we are going to implement in totality. So this is what we intend to do. ನಾವು ಸುಮ್ಮನೆ ಏನೋ ಒಂದು ಮಾಡಿದ್ವಿ, ನಾವು ಇಡೀ ದೇಶದಲ್ಲೇ ಫಸ್ಟ್ ರಾಜ್ಯ ಕರ್ನಾಟಕ ರಾಷ್ಟ್ರೀಯ ಶಿಕ್ಷಣ ನೀತಿಯನ್ನು ನಾವು ಅಳಿಸ್ಕೊಂಡು ಅಳವಡಿಸಿದ್ದೀವಿ ಅಂತಕ್ಕಂಥ ಒಂದು ಶಬಾಷ್ಗಿರಿಯನ್ನು ಮತ್ತೊಂದು ಪಡಿತಕ್ಕಂಥ ನಿಟ್ಟಿನಲ್ಲಿ ನಮ್ಮ ಆಲೋಚನೆ ಇಲ್ಲ. ಇವತ್ತು ನಾವು ಉದ್ಯೋಗಾವಕಾಶ ಸೃಷ್ಟಿಯಾಗಬೇಕು, ಸ್ಕಿಲ್ ಎನ್ಹಾನ್ಸ್ಮೆಂಟ್ ಇವತ್ತು ಕೌಶಲ್ಯ ಅಭಿವೃದ್ಧಿಗೆ ಇವತ್ತು ಹೆಚ್ಚು ಒತ್ತು ಕೊಡ್ತಕ್ಕಂಥದ್ದಾಗಬೇಕು. ಇವತ್ತು ಸಬ್ಜೆಕ್ಟ್ ಸಬ್ಜೆಕ್ಟ್ ರಿಲೇಟೆಡ್ ಸ್ಕಿಲ್ ಕೊಡಬೇಕು. ಇವತ್ತು ನಾವು ಇವತ್ತು ಬಯಾಲಜಿ, ಕೆಮಿಸ್ಟ್ರಿ ಮತ್ತೊಂದಕ್ಕೆ ಇವತ್ತು ಲ್ಯಾಬ್ಸ್ ಇದ್ದಾವೆ, ಬೇರೆ ಬೇರೆ ಕೋರ್ಸಸ್ ಇವತ್ತು ಏನು ಮಾತಾಡ್ತಾ ಇದ್ದಾರೆ, whether we have a actual required skill, ಅದಕ್ಕೆ ಬೇಕಾದಂಥ ಲ್ಯಾಬ್ರೇಟರೀಸ್ ಇದಾವ, ಅದಕ್ಕೆ ಏನೇನು ನಾವು ಮಾಡಬೇಕು, ಥಿಯರಿಟಿಕಲ್ಲಿ ಫಿಫ್ಟಿ ಪರ್ಸೆಂಟ್ ಇರಬೇಕು, ಪ್ರಾಕ್ಟಿಕಲ್ ಅಥವಾ ಸ್ಕಿಲ್ಗೆ ಫಿಫ್ಟಿ ಪರ್ಸೆಂಟ್ ಅದಕ್ಕೆ ಸರಿದೂಗಿಸ್ತಕ್ಕಂಥದ್ದು ಆಗಬೇಕು. ಆಮೇಲೆ ಬೇರೆ ಇನ್ನಿತರೆ ಇವತ್ತು ನಾವು ಕಲಿತಾ ಇರ್ತಕ್ಕಂಥ ಮೂಲಭೂತವಾಗಿರ್ತಕ್ಕಂಥ ವಿಷಯದಲ್ಲೇ ನಾವು ಪರಿಪೂರ್ಣವಾಗಿ ನಮಗೆ ಅದ್ರ ಬಗ್ಗೆ ನಮಗೆ ಏನು ಜ್ಞಾನ ಇಲ್ಲದೆ ಆದಂಥ ಸಂದರ್ಭದಲ್ಲಿ ಇನ್ನೆಲ್ಲೋ ಅದೇನಂದ್ರೆ ಹೇಳ್ತಾರೆ jack of all master of none ಅಂತ. ಆ ರೀತಿ ನಾವು ಮಕ್ಕಳನ್ನು ತರಿ ತಯಾರಿ ಮಾಡ್ತಕ್ಕಂಥ ಉದ್ದೇಶ ಇವತ್ತು ನಮ್ಮಲ್ಲಿಲ್ಲ. ಅದರಿಂದ ಇವತ್ತು ಸಬ್ಜೆಕ್ಟ್ಸ್ ಬಗ್ಗೆ ಕ್ಲೋಸ್ ಮಾಡಿ ಖಂಡಿತ ಇವತ್ತೀಗಾಗಲೇ ನಾವು ಯಾವ್ಯಾವ ವಿಷಯಗಳಲ್ಲಿ ಇವತ್ತು ಹೆಚ್ಚು ಪ್ರವೇಶಾತಿ ಇಲ್ಲ ಅವನ್ನೆಲ್ಲ ಹಿಂಪಡಿತಕ್ಕಂಥ ಕೆಲಸ ಆಗ್ತದೆ. ಅಂದರೆ ಅದರ ಅಡ್ಮಿಷನ್ಗೇನು ಸಂಖ್ಯೆ ಏನಿದೆ, ಸ್ಯಾಂಕ್ಷನ್ಡ್ ನಂಬರ್ಸ್ ಏನಿದೆ ಅದನ್ನು ಹಿಂಪಡಿತಕ್ಕಂಥ ಒಂದು ಕೆಲಸ ಮಾಡಿಕೊಂಡು ಹೊಸ ಹೊಸ ಇವತ್ತು ಏನು ಎಮರ್ಜಿಂಗ್ ಸಬ್ಜೆಕ್ಟ್ಸು ಇವತ್ತು ನಮ್ಮ ಉದ್ದೇಶ ಇರ್ತಕ್ಕಂಥದ್ದು ಖಾಸಗಿ ಕ್ಷೇತ್ರದಲ್ಲಿ ಇವತ್ತು ಭಾಳಷ್ಟು ಇವತ್ತು ಸಬ್ಜೆಕ್ಟ್ಸು ಭಾಳಷ್ಟು ಎಮರ್ಜಿಂಗ್ ಕೋರ್ಸಸ್ಸನ್ನು ಪ್ರಾರಂಭ ಮಾಡ್ತಾ ಇದ್ದಾರೆ.
ಬಿಲ್ ಯಾರು ಕೊಡ್ತಾರೆ ಕೇಳಿ ಮಹಾಲಕ್ಷ್ಮಿ. ಬೇಗ ಬೇಗ.
ಅದನ್ನು ನಾವು ಇವತ್ತು ನಮ್ಮ ಕಾಲೇಜ್ ಶಿಕ್ಷಣ ಇಲಾಖೆಯಲ್ಲಿ ನಮ್ಮ ಸರ್ಕಾರಿ ಕಾಲೇಜುಗಳಲ್ಲಿ ಅದನ್ನು ಕೊಡ್ತಕ್ಕಂಥದ್ದಕ್ಕೆ ಇವತ್ತು ನಾವು ಆದ್ಯತೆ ಕೊಡ್ತಕ್ಕಂಥ ಕೆಲಸ ಮಾಡಿದ್ದೀವಿ. ಈಗಾಗಲೇ ನಮ್ಮ ಸರ್ಕಾರ ಬಂದು ಒಂದೇ ತಿಂಗಳಲ್ಲಿ ನಾವು ಇಪ್ಪತ್ತೊಂದು ಸಾವಿರ ಸೀಟುಗಳನ್ನು ಹೆಚ್ಚುವರಿ ಮಾಡಿದ್ದೀವಿ ಡಿಗ್ರಿ ಕಾಲೇಜಲ್ಲಿ.
ನಾಳೆ ಇರುತ್ತೆ ಅಂತ ವೆಂಕಟೇಶ್ ಅವರು ಇದ್ದಾರೆ, ಮತ್ತು ಮಹದೇವಪುರ ಬಂದಿದ್ದಾರೆ ಸರ್.
ವಿವಿಧ ಎಮರ್ಜಿಂಗ್ ಕೋರ್ಸಸ್ಸು ಎಲ್ಲೆಲ್ಲಿ ಬಿ ಸಿ ಎಗೆ ಡಿಮ್ಯಾಂಡ್ ಇದೆ,
ಅದಾದಮೇಲೆ ತ್ರೀ ತರ್ಟಿ ಒಂದು ಇರುತ್ತೆ ಸರ್, ಫಾರೂಕ್ ಅವ್ರದ್ದು.
ಯಾರ್ದು?
ಎಲ್ಲೆಲ್ಲಿ ಬಿ ಬಿ ಎ ಇದೆ, bachelor of social welfare ಕೊಟ್ಟಿದ್ದೀವಿ.
ಫಾರೂಕ್ ಅವ್ರದ್ದು three thirty one
ಇವತ್ತು ಬಿ ಬಿ ಎ
ಫರೂಕ್ ಬಿಲ್ ಐತಲ್ಲ.
ಇಲ್ಲಿದೆ ಸರ್.
ಟೂರಿಸಮು ಮತ್ತೊಂದು ಮಗದೊಂದು ಈ ರೀತಿ ಆಲ್ ಡಿಫ್ರೆಂಟ್ ಕೋರ್ಸಸ್ಗೆ ಇವತ್ತು we are trying to give opportunities.
ಅವರು ಬಂದರೆ ಈಗ ಕರೆಸ್ತಾರಂತೆ ಸರ್. ಭೀಮಣ್ಣ ಖಂಡ್ರೆ ಅವರು ಪ್ರಕರಣ ಇವರು
ಇದು ನಾವು ಇವನ್ನೆಲ್ಲವನ್ನು ನಾವು ಕೊಡ್ತಕ್ಕಂಥ ಒಂದು ಪ್ರಯತ್ನ ಮಾಡ್ತಾ ಇದ್ದೀವಿ. ಆದರೆ ಎಲ್ಲೋ ಒಂದು ಕಡೆ ನಾಳೆ ಅವರು ಓದ್ತಕ್ಕಂಥ ವಿಷಯದಲ್ಲಿ ಇವತ್ತು ಇಂಡಸ್ಟ್ರಿ ಅಕ್ಸೆಪ್ಟಬಿಲಿಟಿ ಬರಬೇಕು, ನಾಳೆ ಅವ್ರಿಗೆ ಉದ್ಯೋಗ ಸಿಗ್ಬೇಕಂಥದ್ದು ಮುಖ್ಯ. ಇವತ್ತು ನಾವು ಮೂರು ರೀತಿಯಲ್ಲಿ ಆಲೋಚನೆ ಮಾಡಬೇಕು. ಒಂದು, ಯಾರಿವತ್ತು ಪದವಿ ಪಡಿತಾರೆ, ನಾಳೆ ಬೆಳಗ್ಗೆ ಅವರು they have to ಯಾರಾದರೂ ಇವತ್ತು ಏನೋ ನಾವು ಪ್ರೊಫೆಸರ್ ಆಗಬೇಕು, ಟೀಚಿಂಗ್ ಸೈಡಲ್ಲಿ ಬರಬೇಕು ಅಂದರೆ ಅದಕ್ಕೆ ಏನಾಗಬೇಕು ಅಂತಕ್ಕಂಥದ್ದನ್ನು ಗಮನದಲ್ಲಿ ಇಟ್ಕೋಬೇಕು. ಮತ್ತೊಂದು, ಇವತ್ತು ಇಂಡಸ್ಟ್ರಿ ರೆಡಿ ಮಾಡಬೇಕು ಅಂತಕ್ಕಂಥದ್ದು, ಒಂದು ಉದ್ಯೋಗ ಅರಸ್ಕೊಂಡು ಹೋಗ್ತಕ್ಕಂಥದ್ದು, ಇನ್ನೊಂದು ಸ್ವಯಂ ಉದ್ಯೋಗ ಮಾಡ್ತಕ್ಕಂಥದ್ದಕ್ಕೆ ಯಾವ ರೀತಿ ಅವರಲ್ಲಿ ಆತ್ಮಸ್ಥೈರ್ಯ ತುಂಬಿಸ್ಬೇಕು ಅಂತಕ್ಕಂಥದ್ದು, ಈ ರೀತಿ ಹಲವಾರು ವಿಚಾರಗಳಿದ್ದಾವೆ. ಸನ್ಮಾನ್ಯ ಅಧ್ಯಕ್ಷರೇ, ಒಂದು ವಿಚಾರ ಮೊನ್ನೆ ಮಾತಾಡಿದಂಥ ಸದಸ್ಯರು ಈ ಸದನಕ್ಕೆ ತಪ್ಪು ಮಾಹಿತಿಯನ್ನು ಕೊಟ್ಟರು. ಅಲ್ಲಿ ವಿರೋಧ ಪಕ್ಷದಲ್ಲಿರ್ತಕ್ಕಂಥ ಸದಸ್ಯರು ಕೇಂದ್ರದ ಸರ್ಕಾರ ಒಂಬತ್ತು ಪರ್ಸೆಂಟ್ ಬಜೆಟ್ ಅಲೋಕೇಶನ್ ಮಾಡಿದೆ ಶಿಕ್ಷಣಕ್ಕೆ ಅಂತಕ್ಕಂಥ ಮಾತನ್ನು ಹೇಳಿದ್ರು. ನನ್ನ ಹತ್ರ ಸಂಪೂರ್ಣವಾದಂಥ ಅಂಕಿಅಂಶ ಇದೆ. ಇವತ್ತು ಎರಡು ಸಾವಿರದ ಹದಿನೆಂಟು ಹತ್ತೊಂಬತ್ತರಲ್ಲಿ total budget expenditure of Government of India ಇಪ್ಪತ್ತು ನಾಲ್ಕು ಲಕ್ಷ ನಲವತ್ತೆರಡು ಸಾವಿರದ ಕೋಟಿ ಇನ್ನೂರ ಹದಿಮೂರು.
ಸರ್, ಬಿಲ್ಲು ತಗೊಂತಾರೆ ಬೈರೇಗೌಡರಲ್ಲಿ ಕೂತಿದ್ದಾರೆ.
ಎರಡು ಸಾವಿರದ
ಅದು ಅವ್ರದ್ದು.
ನಾವು ಅದಕ್ಕೆ ಕೂತಿದ್ದೀವಿ,
ಹತ್ತೊಂಬತ್ತು ಇಪ್ಪತ್ತು
ಹಾಂ, ತೋರು.
ಚೇರ್ಮನ್ಶಿಪ್ ಹೇಳಿ ಅಂತ
ಇಪ್ಪತ್ತೇಳು ಲಕ್ಷ
ಆಯ್ತು, ಎಲ್ಲಿದ್ದಾರೆ?
ಹೇಳಿದ್ರು.
ಎಂಬತ್ತಾರು ಸಾವಿರದ ಕೋಟಿ ಮೂವತ್ತ ಮುನ್ನೂರ
ಆಚೆ ಕೂತಿದ್ದಾರೆ, ಬರ್ತಾರೆ ಸರ್.
ಸರಿ, ಇದು ಮುಗಿಯೋಣ ಅವ್ರದ್ದು.
ನಲವತ್ತೊಂಬತ್ತು, ಮೂವತ್ತು ಲಕ್ಷ ಇಪ್ಪತ್ತು
ಹಾಂ ಸರ್.
ಈಗ ಬಿಡಿ, ಇದೊಂದು ಮುಗಿಸ್ತೀನಿ ಬರ್ರಿ,
ಇಪ್ಪತ್ತೊಂದು ಮೂವತ್ತು ಲಕ್ಷ ಈ ರೀತಿಯಾಗಿ ಕಡೆಯದಾಗಿ
ಹಾಂ,
ಇದೊಂದು ಮುಗಿಸ್ತೀನಿ.
ಬರ್ತೀನಿ.
ಇದೊಂದು ಮುಗಿದ್ಬಿಡ್ಲಿ ಸರ್, ಮಿನಿಸ್ಟ್ರು ಬಂದರು.
ಇಪ್ಪತ್ತೆರಡು ಇಪ್ಪತ್ತ್ಮೂರಲ್ಲಿ ಮೂವತ್ತು ಲಕ್ಷ ಮೂವತ್ತೊಂಬತ್ತು ಲಕ್ಷ ನಲವತ್ನಾಲ್ಕು ಸಾವಿರದ ಒಂಬೈನೂರ ಒಂಬತ್ತು ಕೋಟಿ ಬಜೆಟು. ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರಲ್ಲಿ ನಲವತ್ತೈದು ಲಕ್ಷ ಮೂರು ಸಾವಿರದ ತೊಂಬತ್ತೇಳು. ಶಿಕ್ಷಣಕ್ಕೆ ಬಜೆಟ್ ಟು ಎಜುಕೇಷನಲ್ಲಿ ಎರಡು ಸ ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರಲ್ಲಿ ತೊಂಬತ್ತೊಂಬತ್ತು ಸಾವಿರದ ಎಂಟುನೂರ ಎಂಬತ್ತೊಂದು ಲಕ್ಷ. ಈ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರಲ್ಲಿ ಒಂದು ಲಕ್ಷ ಹನ್ನೆರಡು ಸಾವಿರದ ಎಂಟುನೂರ ತೊಂಬತ್ತೊಂಬತ್ತು. ಇದನ್ನು ನೀವು ತಗೊಂಡ್ರೆ ಜಿ ಡಿ ಪಿಗೆ ಓವರ್ ಆಲ್ ಗ್ರಾಸ್ ಬಜೆಟ್ಗೆ ಏನೋ ಟೋಟಲ್ ಬಜೆಟ್ ಔಟ್ಲೇಗೆ ತಗೊಂಡ್ರೆ it is only two point nine percent. ಅವ್ರೇನು ಹೇಳಿದ್ರು, ಒಂಬತ್ತು ಪರ್ಸೆಂಟ್ ಕೊಟ್ಟಿದ್ದೀವಿ ಅಂತಕ್ಕಂಥ ಮಾಹಿತಿ ಸದನಕ್ಕೆ ಕೊಟ್ಟರು. ಈ ರೀತಿ ತಪ್ಪು ಮಾಹಿತಿಗಳನ್ನು ಕೊಡ್ತಕ್ಕಂಥದ್ದು ಸೂಕ್ತ ಅಲ್ಲ. ಅದರಿಂದ ನಾವು ಈ ಎಲ್ಲ ವಿಚಾರಗಳನ್ನು ವಿದ್ಯಾರ್ಥಿಗಳ ಒಂದು ಶೈಕ್ಷಣಿಕ ಹಿತದೃಷ್ಟಿ, ಅವರ ಭವಿಷ್ಯತ್ತಿನ ಗಮನದಲ್ಲಿಟ್ಕೊಂಡು ಇವತ್ತು ಹೊಸ ಶಿಕ್ಷಣ ನೀತಿಯನ್ನು ತರಬೇಕು ಅಂತಕ್ಕಂಥದ್ದು. ಮತ್ತು ಯಾವುದೇ ಕಾರಣಕ್ಕೂ ಈಗ ಯಾರು ರಾಷ್ಟ್ರೀಯ ಶಿಕ್ಷಣ ನೀತಿಯಲ್ಲಿ ಇವತ್ತು ಪ್ರವೇಶಾತಿ ಪಡೆದಿದ್ದಾರೆ ಅವರು ಪೂರ್ತಿ ಕೋರ್ಸ್ ಮುಕ್ತಾಯ ಆಗ್ತಕ್ಕಂಥದ್ದಿದೆ. ಒಂದೇ ಒಂದು ವಿಚಾರದಲ್ಲಿ ನಾವು ಇಂಟ್ರೀಮ್ ರಿಪೋರ್ಟ್ ಕೇಳಿದ್ದೀವಿ. ಏನಿವತ್ತು ಫೋರ್ತ್ ಇಯರ್ ಅಂತಕ್ಕಂಥದ್ದಿದೆ, ಆ ಫೋರ್ತ್ ಇಯರ್ಗೆ ಯಾವ ರೀತಿ ನಾವು ತೀರ್ಮಾನ ಮಾಡಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ನಾವು ನಮ್ಮ ಎಸ್ ಸಿ ಪಿ ಕಮಿಷನ್ಗೆ ಅವರಿಗೆ ನೀವು ಅಧ್ಯಯನ ಮಾಡಿ ವರದಿ ಕೊಡಿ ಅಂತ ಹೇಳಿದ್ದೀವಿ. ಈಗಾಗಲೇ ಅವರು ಸಮಗ್ರವಾಗಿ ಅಧ್ಯಯನ ಮಾಡ್ತಾ ಇದ್ದಾರೆ. ಈಗಾಗಲೇ ಕೆಲವು ಯೂನಿವರ್ಸಿಟೀಸ್ಗೆ ವಿಸಿಟ್ ಮಾಡಿದ್ದಾರೆ. ಸ್ಟೇಕ್ ಹೋಲ್ಡರ್ಸ್ ಎಲ್ಲರನ್ನೂ ಇವತ್ತು ಚರ್ಚೆ ಮಾಡ್ತಾರೆ. ಬೇರೆ ಬೇರೆ ಖಾಸಗಿ ವಿಶ್ವವಿದ್ಯಾಲಯಗಳ ಜೊತೆ ಮಾಡ್ತಾರೆ, ಸ್ಟೂಡೆಂಟ್ಸ್ ಜೊತೆ ಇಂಟ್ರಾಕ್ಷನ್ ಮಾಡ್ತಾರೆ, ಟೀಚರ್ಸ್ ಜೊತೆ ಇಂಟ್ರಾಕ್ಷನ್ ಮಾಡ್ತಾರೆ. ಕಡೆಗೆ ನಾವು ಮುಂದೆ ಇದನ್ನು ಸದನದಲ್ಲಿ ತಂದು, ಎರಡು ಸದನದಲ್ಲೂ ತಂದು ಎಲ್ಲರ ಅಭಿಪ್ರಾಯ ಪಡ್ಕೊಂಡು ಇದನ್ನು ನಮ್ಮ ಅಳವಡಿಸ್ತಕ್ಕಂಥ ಕೆಲಸ ಮಾಡ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ನನ್ನ ಮಾತು ಮುಗಿಸ್ತೇನೆ ಸನ್ಮಾನ್ಯ ಸಭಾಪತಿ.
You Venkatesh, you Venkatesh, ಇಲ್ಲ ಆಯ್ತು, ಇಲ್ಲ ವೆಂಕಟೇಶ್.
ಅವಕಾಶಕ್ಕೆ ಧನ್ಯವಾದಗಳು.